ಈಗಿನ ಕಾಲದ ಎಲ್ಲ ಕಷ್ಟಗಳಿಗೆ ಒಂದು ಹಳೆಯ ಪುಸ್ತಕದಲ್ಲಿ ಪರಿಹಾರ ಇದೆ ಅಂದ್ರೆ ನಂಬಲಿಕ್ಕಾಗುತ್ತಾ? ಹೌದು, ಇವತ್ತು ನಾವು ಮಾತಾಡಕ್ ಹೊರಟಿರೋದು ಅಂಥದ್ದೇ ಒಂದು ಗ್ರಂಥದ ಬಗ್ಗೆ. ಇದು ಬರೀ ಕಥೆಗಳ ಪುಸ್ತಕ ಅಷ್ಟೇ ಅಲ್ಲ, ಇದನ್ನ ಆತ್ಮಕ್ಕೆ ಕೊಡುವ ಒಂದು ದೈವಿಕ ಔಷಧಿ ಅಂತಲೇ ಕರೆಯುತ್ತಾರೆ. ಈ ಪುಸ್ತಕ ಏನ್ ಹೇಳುತ್ತೆ ಗೊತ್ತಾ? ನಾವು ಬದುಕ್ತಾ ಇರೋದು ಕಲಿಯುಗದಲ್ಲಿ ಅಂತ. ಅಂದ್ರೆ ಇದು ನೈತಿಕವಾಗಿ ಎಲ್ಲವೂ ಹಾಳಾಗಿರೋ ಒಂದು ಕಾಲ. ಇಲ್ಲಿ ಜನ ಮೋಸ ಮಾಡ್ತಾರೆ, ಕೆಟ್ಟ ದಾರಿ ಹಿಡಿತಾರೆ, ಒಳ್ಳೆತನದಿಂದ ದೂರ ಹೋಗ್ತಾರೆ. ನೋಡಿ, ಈ ಮಾತು ಈ ಯುಗದ ಭಯಾನಕತೆಯನ್ನ ಎಷ್ಟು ಸರಿ ಹೇಳುತ್ತೆ. ಹಾಗಾದ್ರೆ ನಮ್ಮ ತಲೆಯಲ್ಲಿ ಬರೋ ಮುಖ್ಯ ಪ್ರಶ್ನೆನೇ ಇದು. ಸಾವಿರಾರು ವರ್ಷಗಳ ಹಿಂದಿನ ಪುಸ್ತಕ ಇವತ್ತಿನ ಕಾಲದ ಸಮಸ್ಯೆಗಳಿಗೆ ಪರಿಹಾರ ಕೊಡೋಕ್ ಸಾಧ್ಯನಾ? ಬನ್ನಿ, ಈ ವಿಶ್ಲೇಷಣೆಯಲ್ಲಿ ಇದಕ್ಕೆ ಉತ್ತರ ಹುಡ್ಕೋಣ. ಸರಿ, ಹಾಗಾದರೆ ಸಮಸ್ಯೆಯ ಬಗ್ಗೆ ಮಾತಾಡಿದ್ದು ಆಯ್ತು. ಈಗ ಪರಿಹಾರದ ಕಡೆಗೆ ಹೋಗೋಣ. ಈ ಕಲಿಯುಗದ ಕಾಯಿಲೆಗೆ ಒಂದು ಔಷಧಿ ಇದೆ ಅಂತ ಹೇಳಿದ್ವಲ್ಲ, ಆ ಔಷಧಿ ಬೇರೆ ಯಾವುದೂ ಅಲ್ಲ, ಅದೇ ಶಿವಪುರಾಣ. ಇಲ್ಲಿ ಒಂದು ಇಂಟ್ರೆಸ್ಟಿಂಗ್ ವಿಷಯ ಇದೆ. ಶಿವಪುರಾಣ ಅನ್ನೋದು ಬರೀ ಜ್ಞಾನ ಕೊಡುವ ಪುಸ್ತಕ ಅಷ್ಟೇ ಅಲ್ಲ, ಬದಲಿಗೆ ಅದು ತನ್ನನ್ನ ತಾನೇ ಒಂದು ದೈವಿಕ ಔಷಧಿ ಅಂತ ಕರೆದುಕೊಳ್ಳುತ್ತೆ. ಅಂದ್ರೆ ಈ ಕಷ್ಟದ ಕಾಲದಲ್ಲಿ ಹುಟ್ಟಿದ ಜನರ ಮನಸ್ಸನ್ನ ಶುದ್ಧ ಮಾಡುವ ಒಂದು ಮದ್ದು ಅಂತ. ಈಗ ವಿಷಯದ ಆಳಕ್ಕೆ ಹೋಗೋ ಮುಂಚೆ ಪುರಾಣ ಅಂದ್ರೆ ಏನು ಅಂತ ಮೊದಲು ಅರ್ಥ ಮಾಡ್ಕೊಳ್ಳೋಣ. ಪುರಾಣ ಅಂದ್ರೆ ಹಳೆದು ಅಥವಾ ಪ್ರಾಚೀನ ಕಥೆ ಅಂತ ಅರ್ಥ. ಆದರೆ ಕೇಳಿ, ಇವು ಬರೀ ಕಥೆಗಳಲ್ಲ. ಇವು ದೇವರುಗಳು, ರಾಜರು, ಜಗತ್ತು ಹೇಗೆ ಹುಟ್ಟಿತು, ಹೇಗೆ ನಾಶವಾಗುತ್ತೆ ಅನ್ನೋ ದೊಡ್ಡ ದೊಡ್ಡ ವಿಷಯಗಳನ್ನು ಒಳಗೊಂಡಿರೋ ಒಂದು ರೀತಿ ಹಳೆಯ ಕಾಲದ ಎನ್ಸೈಕ್ಲೋಪೀಡಿಯಾಗಳಿದ್ದ ಹಾಗೆ. ಈ ಪುರಾಣಗಳ ಪರಂಪರೆ ಎಷ್ಟು ದೊಡ್ಡದು ಅಂತ ಒಮ್ಮೆ ಯೋಚನೆ ಮಾಡಿ. ಒಟ್ಟು 18 ಮಹಾಪುರಾಣಗಳು ಅಂತ ಇವೆ. ಅವುಗಳನ್ನೆಲ್ಲ ಸೇರಿಸಿದ್ರೆ 4 ಲಕ್ಷಕ್ಕೂ ಹೆಚ್ಚು ಶ್ಲೋಕಗಳು. ಅಂದ್ರೆ ಇದು ಮಹಾಭಾರತಕ್ಕಿಂತ 4 ಪಟ್ಟು ದೊಡ್ಡದು. ನಾವು ಮಾತಾಡ್ತಿರೋ ಈ ಶಿವಪುರಾಣ ಈ ದೊಡ್ಡ ಜ್ಞಾನದ ಸಾಗರದಲ್ಲಿ ಒಂದು ಭಾಗ ಅಷ್ಟೇ. ಆದ್ರೆ ಈ ಪುರಾಣದ ಅತಿದೊಡ್ಡ ಮತ್ತು ಸ್ಪೆಷಲ್ ವಾಗ್ದಾನ ಏನ್ ಗೊತ್ತಾ? ಬೇರೆ ಯಾವ ಕಷ್ಟದ ದಾರಿನೂ ಬೇಕಾಗಿಲ್ಲ. ಕೇವಲ ಭಕ್ತಿಯಿಂದ ಈ ಕತೆಗಳನ್ನ ಕೇಳಿಸ್ಕೊಂಡ್ರೆ ಸಾಕು, ಜೀವನ್ಮುಕ್ತರಾಗಬಹುದು ಅಂತ ಹೇಳುತ್ತೆ. ಅಂದ್ರೆ ಏನು? ಬದುಕಿರುವಾಗಲೇ ಮೋಕ್ಷ ಸಿಗುತ್ತೆ ಅಂತ. ಎಂಥ ದೊಡ್ಡ ಮಾತಲ್ವಾ? ಸರಿ, ಇಷ್ಟು ದೊಡ್ಡ ಮಾತು ಹೇಳಿದ ಮೇಲೆ ಇದಕ್ಕೇನಾದ್ರೂ ಸಾಕ್ಷಿ ಬೇಕಲ್ವಾ? ಖಂಡಿತ ಇದೆ. ಈ ಪುರಾಣಕ್ಕೆ ಎಷ್ಟು ಶಕ್ತಿ ಇದೆ ಅಂತ ತೋರಿಸೋಕೆ ಕೆಲವು ಅದ್ಭುತವಾದ ಕಥೆಗಳಿದೆ. ಬನ್ನಿ, ಈಗ ಅವುಗಳನ್ನು ನೋಡೋಣ. ಮೊದಲನೇ ಕಥೆ ದೇವರಾಜ ಅನ್ನೋ ಒಬ್ಬ ಬ್ರಾಹ್ಮಣಂದು. ಇವನು ಧರ್ಮವನ್ನೇ ಬಿಟ್ಟು ಜನರಿಗೆ ಮೋಸ ಮಾಡಿ ಹಣ ಗಳಿಸಿ ಕೊನೆಗೆ ತನ್ನ ತಂದೆ ತಾಯಿಯರನ್ನೇ ಕೊಂದ ಮಹಾಪಾಪಿ. ಇಂಥವನಿಗೆ ಕ್ಷಮೆ ಸಿಗೋಕೆ ಸಾಧ್ಯನಾ? ನೋಡ್ರೆ ಸಾಧ್ಯನೇ ಇಲ್ಲ ಅನ್ಸುತ್ತೆ ಅಲ್ವಾ? ಆದರೆ ನೋಡಿ, ಅವನ ಜೀವನದಲ್ಲಿ ಒಂದು ಅನಿರೀಕ್ಷಿತ ಟ್ವಿಸ್ಟ್ ನಡೆಯುತ್ತೆ. ಜ್ವರ ಬಂದು ಸಾಯೋ ಸ್ಥಿತಿಯಲ್ಲಿ ಒಂದು ಶಿವನ ದೇವಸ್ಥಾನದಲ್ಲಿ ಬಿದ್ದಿದ್ದಾಗ ಅವನಿಗೆ ಗೊತ್ತಿಲ್ಲದ ಹಾಗೆ ಅವನ ಕಿವಿಗೆ ಶಿವಪುರಾಣದ ಕತೆ ಬೀಳುತ್ತೆ.
ಅವನು ಸತ್ಮೇಲೆ ಯಮನದೂತರು ಅವನ ಪಾಪಿ ಆತ್ಮವನ್ನ ಕರ್ಕೊಂಡೋಗಕ್ಕೆ ಬಂದೇ ಬಿಡ್ತಾರೆ. ಆಗ ಒಂದು ಡ್ರಮ್ಯಾಟಿಕ್ ಸೀನ್ ನಡೆಯುತ್ತೆ. ಶಿವನ ಗಣಗಳು ಅಲ್ಲಿಗೆ ಬಂದು ಯಮನದೂತರನ್ನ ತಡೆದು ದೇವರಾಜನನ್ನ ಬಿಡಿಸ್ಕೊಳ್ತಾರೆ.
ಇದು ನಿಜಕ್ಕೂ ಶಾಕಿಂಗ್ ಅಲ್ವಾ? ಸ್ವಲ್ಪ ಯೋಚನೆ ಮಾಡಿ. ಬೇಕು ಅಂತ ಕೇಳಿದ್ದಲ್ಲ, ಆಕಸ್ಮಿಕವಾಗಿ ಕಿವಿಗೆ ಬಿದ್ದಿದ್ದಕ್ಕೆ ಅವನ ಎಲ್ಲಾ ಪಾಪಗಳು ಮಾಫಿಯಾಗಿ ಅವನಿಗೆ ಡೈರೆಕ್ಟಾಗಿ ಕೈಲಾಸದಲ್ಲಿ ಜಾಗ ಸಿಗುತ್ತೆ. ಇದು ಈ ಪುರಾಣದ ಶಕ್ತಿ ಎಂಥದ್ದು ಅಂತ ತೋರಿಸುತ್ತೆ.
ಇನ್ನೊಂದು ಕತೆ ಇದೆ, ಚಂಚುಲ ಅನ್ನೋವಳದು. ಅವಳ ಗಂಡ ಬಿಂದುಗ ಅಂತ. ಅವನು ಅವಳನ್ ಬಿಟ್ಟು ಬೇರೆ ಹೆಂಗಸರ ಸಹವಾಸ ಮಾಡ್ತಿದ್ದ. ಈ ದುಃಖದಲ್ಲಿ ಚಂಚುಲ ಕೂಡ ದಾರಿ ತಪ್ಪಿ ಪಾಪದ ಕೆಲಸಗಳನ್ನ ಮಾಡಕ್ ಶುರು ಮಾಡ್ತಾಳೆ.
ಆದ್ರೆ ಅವಳಿಗೆ ಶಿವಪುರಾಣ ಕೇಳೋ ಅವಕಾಶ ಸಿಕ್ಕಾಗ ತಾನು ಮಾಡಿದ್ದು ಎಷ್ಟು ದೊಡ್ಡ ತಪ್ಪು ಅಂತ ಅರಿವಾಗುತ್ತೆ. ಅವಳಿಗೆ ತುಂಬಾ ಪಶ್ಚಾತ್ತಾಪವಾಗಿ ತನ್ನ ಹಳೇ ಜೀವನವನ್ನ ಪೂರ್ತಿಯಾಗಿ ಬಿಟ್ಟು ಉಳಿದ ಜೀವನವನ್ನ ಶಿವನ ಧ್ಯಾನದಲ್ಲೇ ಕಳೆಯುತ್ತಾಳೆ.
ಅವಳ ಈ ಭಕ್ತಿಗೆ ಫಲ ಸಿಕ್ಕೇ ಸಿಗುತ್ತೆ. ಅವಳು ಸತ್ತ ಮೇಲೆ ಅವಳಿಗೆ ಮೋಕ್ಷ ಸಿಗುತ್ತೆ. ಅಷ್ಟೇ ಅಲ್ಲ, ಅವಳ ಗಂಡ ಬಿಂದುಗ ಪಿಶಾಚಿಯಾಗಿ ನರಕದಲ್ಲೇ ಕಷ್ಟಪಡ್ತಿರ್ತಾನೆ. ಅವನನ್ನು ಕೂಡ ತನ್ನ ಭಕ್ತಿಶಕ್ತಿಯಿಂದ ಪಾರು ಮಾಡ್ತಾಳೆ. ಅಂದ್ರೆ ನೋಡಿ, ಈ ಪುರಾಣದ ಪ್ರಭಾವ ಒಬ್ರಿಗೆ ಮಾತ್ರ ಸೀಮಿತವಲ್ಲ, ಬೇರೆಯವರಿಗೂ ಸಹಾಯ ಮಾಡಬಹುದು ಅಂತ ಈ ಕತೆ ಹೇಳುತ್ತೆ.
ಹಾಗಾದ್ರೆ ಇಷ್ಟೊಂದು ಪವರ್ಫುಲ್ ಆದ ಗ್ರಂಥವನ್ನ ಕೇಳೋಕೆ ಕೆಲವು ರೂಲ್ಸ್ ಇರಲೇಬೇಕಲ್ವಾ? ಹೌದು, ಖಂಡಿತ ಇವೆ. ಇದರ ಸಂಪೂರ್ಣ ಲಾಭ ಪಡಿಬೇಕು ಅಂದ್ರೆ ಕೆಲವು ನಿಯಮಗಳನ್ನ ಪಾಲಿಸಲೇಬೇಕು.
ಈ ಪುರಾಣವನ್ನ ಕೇಳೋದಕ್ಕೂ ಒಂದು ಕ್ರಮ ಇದೆ. ಇಲ್ಲಿ ಹೊರಗಿನ ಆಚರಣೆಗಿಂತ ಕೇಳೋರ ಮನಸ್ಥಿತಿ ತುಂಬಾ ಮುಖ್ಯ. ಮನಸ್ಸು ಶುದ್ಧವಾಗಿರ್ಬೇಕು, ಪೂರ್ತಿ ನಂಬಿಕೆ ಇರಬೇಕು ಮತ್ತು ವಿನಯ ಇರಬೇಕು. ಇವೆಲ್ಲ ಇದ್ರೆ ಮಾತ್ರ ಅದರ ಪೂರ್ತಿ ಫಲ ಸಿಗೋದು.
ಒಂದ್ವೇಳೆ ಈ ರೂಲ್ಸ್ನ ಬ್ರೇಕ್ ಮಾಡಿದ್ರೆ ಏನಾಗತ್ತೆ? ಅದಕ್ಕಿರೋ ಶಿಕ್ಷೆಗಳು ಕೂಡ ಅಷ್ಟೇ ವಿಚಿತ್ರವಾಗಿವೆ. ಉದಾಹರಣೆಗೆ, ಕತೆ ಹೇಳೋರ್ನ ಟೀಕೆ ಮಾಡಿದ್ರೆ ಮುಂದಿನ ಜನ್ಮದಲ್ಲಿ ನಾಯಿಯಾಗಿ ಹುಟ್ಟಬೇಕಂತೆ. ಈ ನಿಯಮಗಳನ್ನ ನೋಡಿದ್ರೆ ಗೊತ್ತಾಗುತ್ತೆ ಈ ವಿಷಯವನ್ನ ಎಷ್ಟು ಸೀರಿಯಸ್ ಆಗಿ ತಗೋಬೇಕು ಅಂತ.
ಸರಿ, ಈ ಕಥೆಗಳನ್ನೆಲ್ಲ ಬಿಟ್ಟು ಈಗ ಶಿವಪುರಾಣವನ್ನ ಒಂದು ದೊಡ್ಡ ಸಾಹಿತ್ಯಿಕ ಚೌಕಟ್ನಲ್ಲಿ ಇಟ್ಟು ನೋಡೋಣ. ನಮ್ಮ ಸಂಪ್ರದಾಯದಲ್ಲಿ ಪುರಾಣಗಳನ್ನ ಮೂರು ಗುಣಗಳ ಆಧಾರದ ಮೇಲೆ ವಿಂಗಡಿಸ್ತಾರೆ. ಈ ಮೂರು ಗುಣಗಳು ಸತ್ವ, ರಜಸ್ ಮತ್ತು ತಮಸ್, ಇಡೀ ಜಗತ್ತನ್ನ ನಡೆಸೋ ಮೂರು ಮೂಲಭೂತ ಶಕ್ತಿಗಳು. ಇಲ್ಲಿ ಗಮನಿಸಿ, ಶಿವಪುರಾಣವನ್ನ ತಮೋಗುಣಕ್ಕೆ ಸೇರಿಸಿದ್ದಾರೆ. ಆದ್ರೆ ಇಲ್ಲಿ ತಮಸ್ ಅಂದ್ರೆ ಬರೀ ಕತ್ತಲೆ ಅಥವಾ ಅಜ್ಞಾನ ಅಂತ ಅಲ್ಲ, ಬದಲಿಗೆ ನಾಶ ಮಾಡಿ ಹೊಸದಿಕ್ಕೆ ದಾರಿ ಮಾಡಿಕೊಡುವ ಪರಿವರ್ತನೆಯ ಶಕ್ತಿ ಅಂತ ಅರ್ಥ.
ಈ ಟೈಮ್ಲೈನ್ ನೋಡಿದ್ರೆ ಒಂದು ವಿಷಯ ಸ್ಪಷ್ಟವಾಗತ್ತೆ. ಎಲ್ಲ ಪುರಾಣಗಳು ಒಂದೇ ಸಾರಿ ಬರೆದಿದ್ದಲ್ಲ, ಬದಲಿಗೆ ಸಾವಿರಾರು ವರ್ಷಗಳ ಕಾಲದಲ್ಲಿ ಅವುಗಳು ಬೆಳೆದು ಬಂದಿವೆ. ವಿಷ್ಣು ಪುರಾಣದಂತಹ ಕೆಲವು ಪುರಾಣಗಳು ತುಂಬಾ ಹಳೇದು. ಆದರೆ ಶಿವಪುರಾಣ ಅದಕ್ಕೆ ಹೋಲಿಸಿದ್ರೆ ಸ್ವಲ್ಪ ಹೊಸದು. ಅಂದ್ರೆ ಸುಮಾರು 1000ದಿಂದ 1400ನೇ ಇಸ್ವಿ ಮಧ್ಯದಲ್ಲಿ ಇದನ್ನ ಒಟ್ಟುಗೂಡಿಸಲಾಗಿದೆ ಅಂತ ನಂಬಲಾಗುತ್ತೆ.
ಹಾಗಾದ್ರೆ ಕೊನೆಯದಾಗಿ ನಾವು ಏನರ್ಥ ಮಾಡ್ಕೊಳ್ಬೋದು?
ಶಿವಪುರಾಣ ಅನ್ನೋದು ಬರೀ ಹಳೆ ಕಥೆಗಳನ್ನ ಹೇಳೋ ಒಂದು ಪುಸ್ತಕ ಅಲ್ಲ. ಅದನ್ನ ಒಂದು ಜೀವಂತ ಶಕ್ತಿಯಾಗಿ ನೋಡ್ಲಾಗತ್ತೆ. ಅಂದ್ರೆ ಅದನ್ನ ಕೇಳೋರನ್ನ ಶುದ್ಧೀಕರಿಸಿ, ಬದಲಾಯಿಸಿ, ಕೊನೆಗೆ ಮೋಕ್ಷದ ದಾರಿ ತೋರಿಸುವ ಒಂದು ಸಾಧನ ಅದು. ಹೋಗೋ ಮುನ್ನ ಒಂದು ಪ್ರಶ್ನೆ ನಿಮ್ಮನ್ನು ಕಾಡಲಿ. ಒಂದು ಕಥೆಗೆ ಅಥವಾ ಒಂದು ನಿರೂಪಣೆಗೆ ಕೇವಲ ಎಂಟರ್ಟೈನ್ಮೆಂಟ್ ಅಥವಾ ಜ್ಞಾನ ಕೊಡೋದನ್ನ ಮೀರಿ ಕೇಳಿದವರನ್ನ ಪಾಪಗಳಿಂದ ಮುಕ್ತಗೊಳಿಸಿ ಅವರನ್ನ ರಕ್ಷಣೆ ಮಾಡುವ ಶಕ್ತಿ ಇದೆ ಅಂದ್ರೆ ಅದರ ನಿಜವಾದ ಅರ್ಥವಾದ್ರೂ ಏನು? ಇದರ ಬಗ್ಗೆ ಖಂಡಿತ ಯೋಚನೆ ಮಾಡಿ.